ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ಜಮಾ ಕುರಿತು ಒಂದಿಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತೀನಿ, ಒಂದಿಷ್ಟು ಬಿಗ್ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿದೀರಾ ಅಂತಂದ್ರೆ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಅನ್ನು ಸಹ ಅರ್ಥ ಆಗುತ್ತೆ. ಜೊತೆಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ, ಲೈಕ್ ಅನ್ನ ಮಾಡಿ. ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 20ನೇ ಕಂತು ಹಣ ಜಮಾ ಆಗಿದ್ದ ಆದ್ಮೇಲೆ ಕಳೆದ 3 ತಿಂಗಳಿಂದ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣನೇ ಜಮಾ ಆಗಿಲ್ಲ. ಕಳೆದ 3 ತಿಂಗಳಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ನಾವು ಪ್ರತಿ ದಿನಾನೂ ಸಹ ಅಪ್ಡೇಟ್ಸ್ ಅನ್ನ ಕೊಡ್ತಾನೆ ಇದೀವಿ. ಯಾವ ತರ ಅಪ್ಡೇಟ್ಸ್ ಇದಾವೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಸೊ 21ನೇ ಕಂತು ಹಣ ಜಮಾ ಕುರಿತು ನಿಮಗೆ ಸಾಕಷ್ಟು ಡೌಟ್ಸ್ ಆದ್ರೆ ಇರ್ತವೆ, ಓಕೆನಾ? ನೀವು ಕೆಲವಾರು ಕಡೆ ಒಂದು ನ್ಯೂಸಸ್ ಅನ್ನ ನೋಡಿರ್ತೀರಾ. ಸೊ ಇವತ್ತು ಮಧ್ಯಾಹ್ನ 10:30ಕ್ಕೆ ಹಣ ರಿಲೀಸ್ ಆಗುತ್ತೆ, ನಾಳೆ ಮಧ್ಯಾಹ್ನ 12 ಗಂಟೆಗೆ ಹಣ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಡಿಯೋಸ್ ಅನ್ನ ವಾಚ್ ಮಾಡಿದ್ರ. ಸೊ ಹಾಗಾಗಿ ಫಲಾನುಭವಿಗಳು ಕಮೆಂಟ್ಸ್ ಅನ್ನ ಮಾಡ್ತಿದ್ದಾರೆ. ನೋಡಿದ್ರೆ ಎಲ್ಲಾ ಕಡೆನೂ ಎಲ್ಲಾ ಜಿಲ್ಲೆಗಳಿಗೂ ಹಣ ರಿಲೀಸ್ ಆಗ್ತಿದೆ, ಯಾವ ಯಾವ ಟೈಮ್ಗೆ 10 ಗಂಟೆಗೆ 11 ಗಂಟೆಗೆ ಅಂತ ಹೇಳ್ತಿದ್ದಾರೆ. ಬಟ್ ನಮ್ಗೆ ಇನ್ನೂ ಹಣನೇ ಜಮಾ ಆಗಿಲ್ಲ ಯಾಕೆ ಅಂತ ಫಲಾನುಭವಿಗಳು ಕೇಳ್ತಿದ್ದಾರೆ. ಸೊ ಯಾಕೆ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಾದ್ರೆ ತಿಳಿಸ್ಕೊಡ್ತೀನಿ, ಓಕೆನಾ? ನೋಡಿ, ನಿಮ್ಗೆ ಕಳೆದ 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ನಿಮಗೆ ಜಮಾ ಆಗಿಲ್ಲ. 21ನೇ ಕಂತು ಹಣ ಆಗಿರ್ಬೋದು, 22ನೇ ಕಂತು ಹಣ ಆಗಿರ್ಬೋದು, ಇನ್ನೇನು ಜುಲೈ ತಿಂಗಳನ್ನು ಸಹ ಕಂಪ್ಲೀಟ್ ಆಯಿತು, 23ನೇ ತಿಂಗಳದ ಆಗಿರ್ಬೋದು, ಓಕೆನಾ? ಸೊ ಫಲಾನುಭವಿಗಳೆಲ್ಲ ವೆಯ್ಟ್ ಮಾಡ್ತಿರುವಂತದ್ದು 21ನೇ ಕಂತು ಹಣ ನಮಗೆ ಯಾವಾಗ ಜಮಾ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಮೊದಲಿಗೆಲ್ಲ ನಮ್ಗೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಇಲ್ಲ ಅಂತಂದ್ರೆ ಬೇರೆ ಇವರಾಗಿರ್ಬೋದು. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ನಾವು ಬಂದ್ಬಿಟ್ಟು ಜೂನ್ 30ನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಿಮ್ಗೂ ಒಂದು ನಿರೀಕ್ಷೆ ಆದ್ರೆ ಇತ್ತು. ಯಾಕಂತ ಅಂದ್ರೆ ಇದರ ಒಂದು ಪ್ರೋಸೆಸ್ ಯಾವ ರೀತಿ ನಡೀತಿತ್ತು ಅಂತ ಅಂದ್ರೆ ಪ್ರತಿ ತಿಂಗಳು 2-2 ಸಾವಿರ ಹಣ ಜಮಾ ಮಾಡ್ತಾ ಬರ್ತಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಜುಲೈ ಮೊದಲನೇ ವಾರದಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಜುಲೈ ಸೆಕೆಂಡ್ ವೀಕ್ ಅಲ್ಲಿ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಬಂದಿದ್ದು 8ರಿಂದ 10 ದಿನಗಳ ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರು, ಜುಲೈ ತಿಂಗಳು ಕೊನೆ ವಾರದಲ್ಲಿ ಅಂತ. ಸೊ ಜುಲೈ ತಿಂಗಳು ಕೊನೆ ವಾರ, ಜುಲೈ ತಿಂಗಳೇ ಕಂಪ್ಲೀಟ್ ಆಗ್ತಾ ಬಂತು. ಬಟ್ ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 21ನೇ ಕಂತು ಹಣ ಆದ್ರೆ ಜಮಾ ಆಗ್ತಿಲ್ಲ, ಓಕೆನಾ? ಸೊ ಈಗ ನೀವು ಆಗಿದ್ರೆ ಕೇಳೋದಾದ್ರೆ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ನೀವು ಕೇಳ್ತಿದ್ದೀರಾ. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಯಾವ ರೀತಿ ಕನ್ಫ್ಯೂಸ್ ಆಗಿದೆ ಅಂತ ಅಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ ನಾವು ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ಮತ್ತೆ ಅವರೇ ಹೇಳಿದ್ರು ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಮಾಡೋದಕ್ಕೆ ಎಲ್ಲಾ ತರದ ಸಿದ್ಧತೆಗಳನ್ನ ನಡೆಸ್ಕೊಂಡಿದೀವಿ, ಹಣ ಆಗಿರ್ಬೋದು ಅಥವಾ ಪ್ರತಿಯೊಂದನ್ನು ಎಲ್ಲ ರೆಡಿ ಇದೆ, ಜಸ್ಟ್ DBT ಹಾಕ್ಬೇಕು ಅಷ್ಟೇ ಅಂತ ಹೇಳಿದ್ರು. ಸೊ ಅವ್ರು ಹೇಳಿ ಇನ್ನೇನು ಅಪ್ರಾಕ್ಸಿಮೇಟ್ಲಿ ಒಂದು 10 to 15 days ಆಯ್ತು. ಬಟ್ ಇದುವರೆಗೂ ಫಲಾನುಭವಿಗಳಿಗೆ 21ನೇ ಕಂತು ಹಣ ಆದ್ರೆ ಜಮಾ ಆಗಿಲ್ಲ, ಓಕೆನಾ? ಸೊ ನಿಮಗೇನಾದ್ರೂ ನಿಮ್ಗೆ ಎಷ್ಟು ಕಂತು ಹಣ ಬಂದಿದೆ, ಎಷ್ಟು ಕಂತು ಹಣ ಬಂದಿಲ್ಲ ಅಂತ ಏನಾದ್ರೂ ನಿಮಗೆ ಕನ್ಫ್ಯೂಸ್ ಏನಾದ್ರೂ ಇದ್ರೆ ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು DBT Karnataka ಅಂತ ಒಂದು ಆ್ಯಪ್ ಇರುತ್ತೆ, ಆ್ಯಪ್ಗೆ ಲಾಗಿನ್ ಆಗಿ ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಕೊಡಿ. ಯಾರೋ ಒಂದು ಅಕೌಂಟ್ಗೆ 2000 ಬರ್ತಿದ್ಯೋ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಎಲ್ಲಾನು ಸಹ ಕೊಟ್ಟು ಆ ಒಂದು ಆ್ಯಪ್ಗೆ ಲಾಗಿನ್ ಆಗಿ ಅಲ್ಲಿ ನಿಮಗೆ ಗೃಹಲಕ್ಷ್ಮಿ ಸ್ಕೀಮ್ ಅಂತ ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ್ಯಾವ ತಿಂಗಳ ಹಣ ಬಂದಿದೆ, ಇದುವರೆಗೂ ಎಷ್ಟು ತಿಂಗಳ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಮಗೆ ಕ್ಲಿಯರ್ ಆಗಾದ್ರೆ ತೋರಿಸುತ್ತೆ, ಓಕೆನಾ? ಸೊ ಒಂದಿಷ್ಟು ಫಲಾನುಭವಿಗಳು ಕೇವಲ ಒಂದೀಗ ನಮಗೊಂದು 200 to 300 comments ಬಂತು ಅಂತಂದ್ರೆ ಕೇವಲ 1ರಿಂದ 2 ಕಮೆಂಟ್ಸ್ ಆದ್ರೆ ಬರ್ತವೆ, ನನಗೆ 21ನೇ ಕಂತು ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ನಿಮ್ಗೆ 21ನೇ ಕಂತು ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಇದುವರೆಗೂ ಸಹ ಜಮಾ ಆಗಿಲ್ಲ, ಓಕೆನಾ? ಈಗ ನೀವೇನೆಲ್ಲ ಒಂದು ನ್ಯೂಸಸ್ ಅನ್ನ ನೋಡ್ತಿದ್ದೀರಾ, ಏನೆಲ್ಲ ಒಂದು ನ್ಯೂಸಸ್ ಅನ್ನ ಕೇಳ್ತಿದ್ದೀರಾ, ಈಗ ಇವತ್ತು 10:30ಗೆ ರಿಲೀಸ್ ಆಗುತ್ತೆ, ನಾಳೆ 10:30ಗೆ, ನಾಳೆ 11 ಗಂಟೆಗೆ, 12 13 ಗಂಟೆಗೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನೆಲ್ಲ ಒಂದು ನ್ಯೂಸಸ್ ಆದ್ರೆ ವೈರಲ್ ಆಗ್ತಿದ್ಯೋ, ಜೊತೆಗೆ ಏನು ಅಂತ ಅಂದ್ರೆ ಒಂದಿಷ್ಟು ಜಿಲ್ಲೆಗಳಿಗೆ ಇವತ್ತು ಬರುತ್ತೆ, ಇವತ್ತು 15 ಜಿಲ್ಲೆಗೆ, 20 ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಏನೆಲ್ಲ ಒಂದು ಅಪ್ಡೇಟ್ಸ್ ಆದ್ರೆ ಬರ್ತಿದಾವೆ. ಈ ಒಂದು ಅಪ್ಡೇಟ್ಸ್ ಯಾವೂ ಸಹ ನಿಜ ಅಲ್ಲ, ಓಕೆನಾ? ಸೊ 21ನೇ ಕಂತು ಹಣ ಇನ್ನೂ ಯಾರ ಒಂದು ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗಿಲ್ಲ. ಫಲಾನುಭವಿಗಳು ನೀವು ಸುಮ್ಮನೆ ಭಯ ಪಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಎಲ್ಲಾ ಕಡೆ ನೋಡ್ತಿದ್ದೀನಿ ಹಣ ರಿಲೀಸ್ ಹಣ ರಿಲೀಸ್ ಅಂತ ಅಪ್ಡೇಟ್ಸ್ ಬರ್ತಿದಾವೆ, ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಿದೆಯಂತೆ, ನಮ್ಮ ಒಂದು ಜಿಲ್ಲೆಗೆ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೊತ್ತಿರೋ ಹಾಗೆ ಈಗಾಗ್ಲೇ 20 ಕಂತು ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿರೋದು. ನೀವು ಸಹ 20 ಕಂತು ಹಣ ಬಂದಿದೆ ಅಂತಂದ್ರೆ ಎಲ್ಲಾ ತರದ ವಿಡಿಯೋಸ್ ಅನ್ನ ನೋಡಿರ್ತೀರಾ. ನಾನು ಎಲ್ಲಾ ವಿಡಿಯೋಸ್ ಅಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಹಣ ಜಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅಂದ್ರೆ ಫಸ್ಟ್ ಏನಾಗುತ್ತೆ, ಸ್ಟಾರ್ಟಿಂಗ್ ಅಲ್ಲಿ 1 ವೀಕ್ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಅದಾದ್ಮೇಲೆ 1 or 2 days ಇಲ್ಲ 3 ಡೇಸ್ ಗ್ಯಾಪ್ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ 1 ವೀಕ್ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಇದರ ಒಂದು ಪ್ರೋಸೆಸ್ ಒನ್ಸ್ ಸ್ಟಾರ್ಟ್ ಆಗಿದೆ. ಈಗ ಒಂದಿಷ್ಟು 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಅರ್ಹರಿರುವಂತದ್ದು. 5ರಿಂದ 6 ಸಾವಿರ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಬಂದಿದೆ ಫಸ್ಟ್ ಡೇ ಅಂತ ಅಂದ್ರೆ, ಅದ್ರಾಗಿದ್ ನೆಕ್ಸ್ಟ್ ಡೇ ಮತ್ತೆ ಆ ತರ ಇನ್ಕ್ರೀಸ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೂ ಬರೋದಕ್ಕೂ 15 to 20 days time ಆದ್ರೆ ಬೇಕಾಗುತ್ತೆ. ಸೊ ಅಷ್ಟರ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗುತ್ತೆ, ಓಕೆನಾ? ಅದನ್ನ ಬಿಟ್ರೆ ಇವತ್ತೊಂದು ಮಧ್ಯಾಹ್ನ 12 ಗಂಟೆಗೆ ಒಂದು 15 ಜಿಲ್ಲೆಗೆ, 14 ಜಿಲ್ಲೆಗೆ ಈ ರೀತಿ ಹಣ ಆದ್ರೆ ರಿಲೀಸ್ ಆದ್ರೆ ಮಾಡೋದಿಲ್ಲ, ಓಕೆನಾ? ಒನ್ಸ್ ಬಿಡುಗಡೆ ಮಾಡಿದಾರ ಅಂತ ಅಂದ್ರೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ನೀವು ಯಾವುದೇ ಜಿಲ್ಲೆಯವರ ಆಗಿರಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಆದ್ರೆ ಹಣ ಜಮಾ ಆಗುತ್ತೆ, ಓಕೆನಾ? ಸೊ ನೀವು ಕೇಳ್ಬೋದಾಗಿದ್ರೆ 21ನೇ ಕಂತು ಹಣ ಜಮಾ ಆಗಿಲ್ಲ, ನಮಗೆ ಕನ್ಫರ್ಮ್ ಆಯ್ತು, ಇದು ಜಿಲ್ಲೆ ವೈಸ್ ಹಾಕೋದಿಲ್ಲ, ಬ್ಯಾಚ್ ವೈಸ್ ಹಣ ಜಮಾ ಮಾಡ್ತಾ ಬರ್ತಾರ ಅಂತ ನಿಮಗೆ ಕನ್ಫರ್ಮ್ ಆಯ್ತು. ಹಾಗಿದ್ರೆ 21, 22ನೇ ಕಂತು ಹಣ ಬರ್ಬೇಕಲ್ವಾ, ನಮಗೆ ಯಾವಾಗ ಬರುತ್ತೆ, ಇನ್ನೇನು 23ನೇ ಕಂತು ಹಣನೂ ಸಹ ಬರ್ಬೇಕಲ್ವಾ, ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಿದ್ದೀರಾ. ನೋಡಿ, ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಕುರಿತು 21, 22ನೇ ಕಂತು ಹಣ ಒಟ್ಟಿಗೆ ಬರುವಂತಹ ಚಾನ್ಸಸ್ ಆದ್ರೆ ಇದಾವೆ, ಓಕೆನಾ? ಯಾಕೆ ಚಾನ್ಸಸ್ ಇದಾವೆ ಅಂತ ಅಂದ್ರೆ, ನಾವು ಅಬ್ಸರ್ವ್ ಮಾಡೋದಾದ್ರೆ ಯಾವಾಗಾದ್ರೂ 1 or 2 months ಹಣ ಬಾಕಿ ಇಟ್ರು ಅಂತಂದ್ರೆ ಯಾವ್ದಾದ್ರು ಹಬ್ಬಕ್ಕೆ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾರೆ. ಈಗ ಇನ್ನೇನ್ ಜುಲೈ ತಿಂಗಳು ಕಂಪ್ಲೀಟ್ ಆಗ್ತಾ ಬಂತು, ಜುಲೈ ತಿಂಗಳಲ್ಲಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗ್ಲಿಲ್ಲ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ 21, 22ನೇ ಕಂತು ಹಣ ಒಟ್ಟಿಗೆ 4,000 ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಬರುವಂತಹ ಎಲ್ಲಾ ತರದ ಚಾನ್ಸಸ್ ಆದ್ರೆ ಇದಾವೆ, ಓಕೆನಾ? ಯಾಕಂತ ಅಂದ್ರೆ ಈಗಾಗ್ಲೇ 3 ತಿಂಗಳಿಂದ ಹಣ ಬಂದಿಲ್ಲ. ಇನ್ ಕೇಸ್ ಏನಾದ್ರೂ ಅವರು ನೆಕ್ಸ್ಟ್ ತಿಂಗಳಲ್ಲೂ ಹಣ ಜಮಾ ಮಾಡಿಲ್ಲ ಅಂತ ಅಂದ್ರೆ, ಆಗ ಈಗಾಗ್ಲೇ ಕರ್ನಾಟಕದಲ್ಲಿ ಸಾಕಷ್ಟು ಚರ್ಚೆ ನಡೀತಿರುವಂತದ್ದು. ಎಲ್ಲಾ ಕಡೆ ನ್ಯೂಸಸ್ ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. 3 ತಿಂಗಳಿಂದ ಹಣ ಕೊಟ್ಟಿಲ್ಲ. ಮಹಿಳೆಯರು ಬಂದ್ಬಿಟ್ಟು ನಾವು ಸಾಕಷ್ಟು ಎಕ್ಸ್ಪೆಕ್ಟೇಷನ್, ಕಮಿಟ್ಮೆಂಟ್ಸ್ ಅನ್ನ ಇಟ್ಕೊಂಡಿದೀವಿ ಪ್ರತಿ ತಿಂಗಳು ಹಣ ಬರೋದಕ್ಕೆ. ಈ ರೀತಿ ಮಾಡಿದ್ರೆ ಹೆಂಗೆ, ಯಾಕೆ ನಮ್ಗೆ ಒಂದು ಗ್ಯಾರಂಟಿ ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ನಮ್ಗೆ ಯಾಕೆ ಕೊಡಬೇಕು ಏನು ಅಂತ ಹೇಳ್ಬಿಟ್ಟು ಮಹಿಳೆಯರು ಕ್ವಶನ್ ಮಾಡಿರುವಂತದ್ದು. ಈಗಾಗ್ಲೇನೆ ನೀವು ಸಹ ಒಂದಿಷ್ಟು ಮೀಡಿಯಾ ಚಾನಲ್ಸ್ ಅಲ್ಲಿ ಅಬ್ಸರ್ವ್ ಆದ್ರೆ ಮಾಡಿರ್ತೀರಾ. ಬಟ್ ಈಗ ಸದ್ಯಕ್ಕೆ ಏನಾಗ್ತಿದೆ ಅಂತ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಾವು ಯಾವುದೇ ಕಾರಣಕ್ಕೂ ಸಹ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಮಹತ್ವದ ಯೋಜನೆ, ಹಣ ಹಾಕೋದು ಡಿಲೇ ಆಗಿದೆ ಹೌದು, ಹಂಗಂತೇಳಿ ನಾವು ಸ್ಟಾಪ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅವ್ರು ಹೇಳ್ದಂತಹ ಮಾತನ್ನ ಅವ್ರ ಮಾತಿನ ಪ್ರಕಾರ ಈಗ ಅವ್ರು ನಡ್ಕೋಬೇಕು ಅಂತಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಗೊತ್ತಾ? ಆಗಸ್ಟ್ ತಿಂಗಳಲ್ಲಿ ಅಟ್ಲೀಸ್ಟ್ 2 ತಿಂಗಳ ಹಣ ಒಂದೇ ಸಲ ಹಣ ಜಮಾ ಮಾಡಬೇಕು. ಈಗ ಈ ಜುಲೈ ತಿಂಗಳಲ್ಲಿ 21ನೇ ಕಂತು ಹಣ ಜಮಾ ಮಾಡಿದಿದ್ರೆ ಫಲಾನುಭವಿಗಳಿಗೆ ಆಗಸ್ಟ್ ತಿಂಗಳಲ್ಲಿ 22ನೇ ಕಂತು ಹಣ ಜಮಾ ಮಾಡಿದ್ರು ಯಾವುದೇ ತರದ ಪ್ರಾಬ್ಲಮ್ ಇರ್ಲಿಲ್ಲ. ಈಗ ನಿಮ್ಗೆ ನೆಕ್ಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದೀರಾ ಅಂತಂದ್ರೆ 21, 22, 23ನೇ ಕಂತಿನ ಹಣ 3 ತಿಂಗಳ ಹಣ ಆದ್ರೆ ಬಾಕಿ ಇರ್ತಾರೆ. ಸೊ ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಈಗ ನಿಮ್ಗೆ ಒಟ್ಟಿಗೆ 4,000 ಹಣ ಆದ್ರೆ ಬಿಡುಗಡೆ ಮಾಡುವಂತ ಚಾನ್ಸಸ್ ಆದ್ರೆ ಇದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಗುಡ್ ನ್ಯೂಸ್ ಅನ್ನ ಕೊಡ್ತೀವಿ, ಹಬ್ಬಕ್ಕೆ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಅವರ ಒಂದು ಇದರಿಂದ ನಿಮ್ಗೆ ಒಂದು ಹೇಳಿಕೆಯನ್ನ ಕೊಟ್ಟು ಹಣ ಜಮಾ ಮಾಡುವಂತಹ ಎಲ್ಲಾ ಒಂದು ಸಾಧ್ಯತೆಗಳನ್ನು ಸಹ ಇದೆ. ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಹೇಳಿಕೆ ಬಂದಿದ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ಸ್ 21ನೇ ಕಂತು ಹಣ ಇನ್ನೂ ಸಹ ಜಮಾ ಆಗಿಲ್ಲ. ಈಗ ನೆಕ್ಸ್ಟ್ ತಿಂಗಳಲ್ಲಿ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಗೌರಿ ಗಣೇಶ ಹಬ್ಬ ಇರೋದ್ರಿಂದ 22, 21, 22, 23ನೇ ಕಂತು ಹಣದಲ್ಲಿ ಅಟ್ಲೀಸ್ಟ್ ಆಗಸ್ಟ್ ತಿಂಗಳಲ್ಲಿ 2 ತಿಂಗಳ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುವಂತಹ ಎಲ್ಲಾ ಸಾಧ್ಯತೆಗಳಾದ್ರೆ ಇದೆ. ನೋಡೋಣ ಯಾವ ರೀತಿ ಜಮಾ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಅವರು ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟಾಪ್ ಮಾಡ್ಲಿಲ್ಲ ಅಂತ ಹೇಳ್ತಿದ್ದಾರೆ, ಸ್ಟಾಪ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಸ್ಟಾಪ್ ಮಾಡಲ್ಲ ಅಂತ ಅಂದ್ರೆ ಹಣ ಕರೆಕ್ಟ್ ಆಗಿ ಕೊಡ್ಬೇಕಲ್ವಾ? ಹಾಗಾಗಿ ನಿಮ್ಗೆ ಮುಂದಿನ ತಿಂಗಳಿಂದ ಹಣ ಕರೆಕ್ಟ್ ಆಗಿ ಬರುವಂತಹ ಸಾಧ್ಯತೆಗಳು ಇದೆ, ಓಕೆನಾ? ಸೊ ಮುಂದಿನ ದಿನಗಳಲ್ಲಿ ಬರುವಂತಹ ಎಲ್ಲಾ ತರದ ಅಫಿಷಿಯಲ್ ಅಪ್ಡೇಟ್ಸ್ ಅನ್ನ ತಿಳಿಸ್ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲಾ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi updates for more updates.